ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತು ನಾನು ಬ್ರೇಕ್ಫಾಸ್ಟ್ ರೆಸಿಪಿ ಫ್ಲವರ್ ಚೀಸ್ ಮಾ ಚೀಸ್ ಹಾಕಿ ಒಂದು ಪರೋಟ ಮಾಡೋದು ರೆಸಿಪಿ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ ರೀ. ಫ್ಲವರ ಬಿಸಿ ನೀರೊಳಗೆ ಹಾಕಿ ತೊಳೆದಿಟ್ಕೊಂಡು ಈ ಥರ ಚಾಪರ್ ಇರ್ತೈತಲ್ಲ, ಇದರಲ್ಲೇ ಚಾಪರ್ದಾಗ ಹಾಕಿ ಕಟ್ ಮಾಡ್ಕೋಬೇಕು ರೀ. ನೋಡಿರಿ, ಈ ಥರ ಸಣ್ಣ ಆಗ್ತೈತಿ. ಎಷ್ಟು ಸಣ್ಣ ಆಗ್ತೈತಿ ಅಷ್ಟು ಚಲೋ ಆಗ್ತೈತಿ ಅದು ಪರೋಟ. ಈ ಥರ ಚಾಪರ್ ಒಳಗೆ ಹಾಕಿ ಬಿಸಿನೀರಾಗಿ ತೊಳೆದು ಚಾಪ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಏನೇನು ಸಾಮಾನು ಬೇಕೆಲ್ಲ ತೋರಿಸ್ತಾನೆ ರೀ ನಿಮ್ಗೆ. ಒಂದು ಕಡಾಯಿ ಇಡ್ಬೇಕು ರೀ. ಕಡಾಯಿ ಇಟ್ಟು ಅದ್ರಾಗ ಒಂದು ಸ್ಪೂನ ಬೆಣ್ಣೆ ಹಾಕ್ಬೇಕು ರೀ. ಬೆಣ್ಣೆ ಹಾಕಿ ಮಾಡೋದ್ರಿಂದ ಭಾರಿ ಟೇಸ್ಟ್ ಆಗ್ತೈತೆ ರೀ ಇದು ಪರೋಟ, ಭಾರಿ ಮಸ್ತ್ ಆಗ್ತೈತಿ ಈ ಥರ ಮಾಡೋದ್ರಿಂದ. ಅದು ಅದ್ರ ಸಲುವಾಗಿ ನಿಮ್ಗೆ ಈ ಥರ ಮಾಡಿ ತೋರ್ಸಾಕ್ತೇನೆ. ಬೆಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಬೇಕು ರೀ, ಸಾಸ್ವೆ ಹಾಕೋದಿಲ್ಲ, ಬರೀ ಜೀರಿಗೆ ಹಾಕಿ ಜೀರಿಗೆ ಚಟಪಟ ಅಂದಮೇಲೆ ಅದನ್ನೆಲ್ಲ ಚಾಪ್ ಮಾಡಿಟ್ಟಿರ್ತೀವಲ್ಲ ಫ್ಲವರ ಸಣ್ಣಂಗೆ ಕಟ್ ಮಾಡಿದ್ದ ಅದ್ರೊಳಗೆ ಹಾಕಿ ಎಲ್ಲ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ಇದನ್ನು ಕ್ವಾಂಟಿಟಿ ಕಡಿಮೆ ಆಗುವವರೆಗೂ ಇದನ್ನು ಚಲೋ ಸಣ್ಣ ಉರಿ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಚಮಚ ತೊಗೊಂಡು ಕೈ ಆಡಿಸಿ ಚಂದಂಗೆ ಫ್ರೈ ಮಾಡ್ಕೋಬೇಕ್ರಿ ಇದನ್ನು. ಇದನ್ನ ಎಷ್ಟು ನಾವು ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಟೇಸ್ಟ್ ಆಗ್ತಾವೆ ರೀ ಪರೋಟ. ಚೀಸ್ ಹಾಕಿ ಮಾಡೋದ್ರಿ ಮಾಡೋದೈತ್ರಿ ಇದು, ತೋರಿಸ್ತಾನೆ ನಿಮಗೆ ಆಮೇಲೆ. ಸ್ವಲ್ಪ ಉಪ್ಪು ಹಾಕ್ಬೇಕು ರೀ. ಸ್ವಲ್ಪ ಉಪ್ಪು ಹಾಕಿದ್ರೆ ಸ ಲಘು ಬೇಯ್ತೈತಿ ಅದು, ಚಲೋ ಹುರಿತೈತಿ ಮತ್ತು ಲಘು ಬೇಯ್ತೈತಿ ಅಂಥೇಳಿ ಒಂದು ಸ್ವಲ್ಪ ಉಪ್ಪು ಹಾಕೀನಿ ರೀ. ಉಪ್ಪು ಹಾಕಿ ಮತ್ತೆಲ್ಲ ಚಲೋ ತಂಗೆ ಕೈ ಆಡಿಸ್ಬೇಕು. ಮತ್ತು ಒಂದು ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಂಥ ಟೊಮೆಟೊ ಅದ್ರ ಒಟ್ಟಿಗಿನ ಹಾಕಿ ಅದನ್ನ ಚಲೋ ತಂಗೆ ಹುರಿಬೇಕು ರೀ. ಈ ಥರ ನೀವು ಟ್ರೈ ಮಾಡಿ ನೋಡಿರಿ ಮಾಡಿ. ಮತ್ತು ಒಂದು ಸ್ವಲ್ಪ ಒಂದು ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದ್ರ ಒಟ್ಟಿಗೆ ಹಾಕಿ ಸ್ವಲ್ಪ ಹೌದಲ್ಲ ಗರಂ ಮಸಾಲ, ಒಂದು ಸ್ಪೂನ್ ಗರಂ ಮಸಾಲ ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಅಚ್ಚ ಖಾರದ ಪುಡಿ ಒಂದೆರಡು ಸ್ಪೂನ್ ಹಾಕೇನಿ ರೀ. ಖಾರ ನಿಮ್ಗೆ ನಿಮ್ಮ ಅನುಸಾರವಾಗಿ ನೋಡ್ಕೊಂಡು ಹಾಕ್ಕೊಳ್ರಿ. ನಾ ಸ್ವಲ್ಪ ಕಡಿಮೆನೇ ಹಾಕೇನಿ ಖಾರ. ನೀವು ಖಾರ ಜಾಸ್ತಿ ತಿನ್ನೋರಿದ್ರೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಮತ್ತು ಹಸಿ ಖಾರ ಹಾಕ್ಕೊಂಡ್ರೂ ಬರ್ತೈತಿ. ನಾ ಈಗ ಕೆಂಪು ಖಾರ ಹಾಕೋದು ತೋರ್ಸೇನಿ ರೀ. ಮತ್ತು ಸ್ವಲ್ಪ ಸ್ಟಫಿಂಗ್ ಒಳಗೆ ಚಲೋ ಆಗ್ಬೇಕಾದ್ರೆ, ಜಿಗಿ ಆಗ್ಬೇಕಾದ್ರೆ ಒಂದು ಸ್ಪೂನ ಬೇಸನ್ ಹಿಟ್ಟು ಹಾಕೇನಿ ರೀ. ಬೇಸನ್ ಹಿಟ್ಟು, ಕಡಲೆ ಹಿಟ್ಟು ಒಂದು ಸ್ಪೂನ್ ಅದ್ರಾಗ ಹಾಕಿ ಚಲೋ ತಂಗೆಲ್ಲ ಕೈ ಆಡಿಸ್ಕೋಬೇಕು ರೀ. ಕಡಲೆ ಹಿಟ್ಟು ಹಸಿದಿರ್ತೈತಲ್ಲ, ಅದ್ರ ಸಲುವಾಗಿ ಒಂದು ಸ್ಪೂನ ನೀರು ಹಾಕಿ, ಭಾಳ ನೀರು ಹಾಕೋದಿಲ್ಲ, ಸ್ವಲ್ಪ ನೀರು ಹಾಕೋದು ರೀ. ಹಾಕಿ ಅದನ್ನು ಸ್ವಲ್ಪ ಜಿಗಿ ಬರ್ತೈತೆ ಅದು ಕಡಲೆ ಹಿಟ್ಟು ಹಾಕೋದ್ರಿಂದ. ಈ ಥರ ಎಲ್ಲ ಕೈ ಆಡಿಸಿ ಚಲೋ ತಂಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಅದನ್ನು ಉಮ್ಗೊಳಕ್ಕೆ ಬಿಡ್ಬೇಕು ರೀ. ಉಮ್ಗೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕು. ಮೊದಲು ಹುರ್ಕೊಂಡಿರ್ತೈತಲ್ಲ, ಉಮ್ಗೊಂಡಿರ್ತೈತೆ ಅದು. ಸ್ವಲ್ಪ ಕೊತ್ತಂಬರಿ ಹಾಕಿ ಮತ್ತೊಂದು ಎರಡು ಸ್ಲೈಸ ಇದನ್ನು ಹಾಕ್ಬೇಕು ರೀ, ಅದು ಚೀಸ್ ಹಾಕ್ಬೇಕು. ಒಂದು ಎರಡು ಸ್ಲೈಸ ಚೀಸ ಹಾಕಿ ಚಲೋ ತಂಗೆಲ್ಲ ಮತ್ತು ಕೈ ಆಡಿಸ್ಬೇಕು ರೀ ಅದನ್ನು. ಎರಡು ಸ್ಲೈಸ್ ಹಾಕೀನಿ ರೀ ನಾ. ನೋಡ್ಕೊಂಡು ನಿಮ್ಗೆ ಎಷ್ಟು ಜಾಸ್ತಿ ಹುಡುಗರಿಗೆ ಅದು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು. ಭಾಳ ಏನು ಜಾಸ್ತಿ ಬೇಡ, ಒಂದು ಮೂರು ಸ್ಲೈಸ್ನ ಹಾಕ್ಕೊಂಡೇನಿ. ಇದರಲ್ಲಿ ಒಂದು ಹತ್ತು ಹದಿನೈದು ಪರೋಟ ಆಗ್ತಾವೆ ರೀ. ಅದು ಫ್ಲವರ್ ಒಂದು ಅರ್ಧ ಕೆ ಜಿ ಇತ್ತು, ಒಂದು ಹತ್ತು ಹದಿನೈದು ಚಲೋ ಪರೋಟ ಆಗ್ತಾವೆ ರೀ. ನೋಡು, ಸ್ಟಫಿಂಗಿಗೆ ಎಲ್ಲ ರೆಡಿ ಆಗೈತಿ. ಇನ್ನೂ ಸ್ವಲ್ಪ ಎರಡು ಸ್ಲೈಸ್ ಮೊದಲು ಹಾಕೀನಿ, ಆಮೇಲೆ ಇನ್ನೊಂದು ಸ್ಲೈಸ್ ಹಾಕಿ ಬಿಸಿ ಇದ್ದಾಗ ಅದನ್ನೆಲ್ಲ ಹಾಕಿ ಚಲೋ ತಂಗೆ ಕೈ ಆಡಿಸ್ಬೇಕು ರೀ. ಚೀಸ್ ಎಲ್ಲ ಕೂಡಬೇಕಲ್ಲ ಒಳಗೆ, ಒಳಗೆಲ್ಲ ಚೀಸ್ ಚಲೋ ತಂಗೆ ಕೂಡಿತಂದ್ರೆ ಸ್ಟಫಿಂಗಿಗೆ ಚಪಾತಿ ಕಣ್ಕ ನಾದಿಟ್ಟೇನಿ ರೀ. ಅದನ್ನೇನು ಕಣ್ಕ ನಾದೋದೇನು ತೋರಿಸಿಲ್ಲ ನಾನು, ನಾರ್ಮಲ್ ಚಪಾತಿ ಕಣ್ಕ ನಾದಿ ಇಟ್ಟಿದ್ನಿ. ಮತ್ತು ಈ ಥರ ಲಟ್ಟಿಸ್ಕೊಂಡು ಒಳಗೆ ತುಂಬ್ಕೋಬೇಕು ರೀ. ತುಂಬಿ ಭಾರಿ ಟೇಸ್ಟ್ ಆಗ್ತಾವೆ. ನೀವು ಈ ಥರ ಫ್ಲವರ ಚೀಸ್ ಹಾಕಿ ಪರೋಟ ಮಾಡೋದ ನೀವು ಈ ಥರ ಮಾಡಿ ಟ್ರೈ ಮಾಡಿರಿ. ಈ ಥರ ಈ ಥರ ಮಾಡೋಕೆ ಟ್ರೈ ಮಾಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ಹೇಳಿರಿ ಹೆಂಗಾಗ್ಯಾವು. ಹಂಚು ಕಾಯಕ್ಕಿಟ್ಟೇನಿ. ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಬೇಕಾದ್ರೆ ಹಾಕೋಬೋದು, ಬೇಕಾದ್ರೆ ಎಣ್ಣೆನೂ ಹಾಕೋಬೋದು. ನಾ ತುಪ್ಪ ಹಾಕೀನಿ. ತುಪ್ಪ ಹಾಕಿ ಬೇಯಿಸ್ರೆ ಸ್ವಲ್ಪ ಹುಡುಗರಿಗೆ ಡಬ್ಬಿ ಕಟ್ಟಾಕೋದು, ಮುಂಜಾನೆ ಬ್ರೇಕ್ಫಾಸ್ಟಿಗೆ ತಿನ್ನಾಕ ಹುಡುಗರಿಗೆ ಕಟ್ಟಾಕ ಭಾರಿ ಟೇಸ್ಟ್ ಆಗ್ತಾವೆ ರೀ. ನೀವು ಟ್ರೈ ಮಾಡಿರಿ. ಇನ್ನೊಂದು ಥರ ತೋರಿಸ್ತಾನೆ ನೋಡಿರಿ, ಇನ್ನೊಂದು ಮಾಡಿ ಭಾರಿ ಟೇಸ್ಟ್ ಆಗ್ತಾವೆ ಇವ. ಫ್ಲವರ ಕ್ಯಾಬೇಜ ಎಲ್ಲ ಭಾಳ ನಮೂನಿ ಮಾಡ್ತಾರೆ ರೀ ಪರೋಟಗಳು. ಇದೊಂದು ಮಾಡ್ಬೇಕು ಅನ್ನಿಸ್ತು ನನಗೆ, ಮಾಡಿ ತೋರ್ಸೇನಿ. ಇದಕ್ಕೊಂದು ನಿಮ್ಗೆ ನಿಮ್ಗೆ ಈ ಥರ ಮಾಡೋದು ಸೇರೈತೆ ತಿಳ್ಕೊಂಡು ಒಂದು ಲೈಕ್ ಕೊಡಿರಿ, ಇದಕ್ಕೆ ಶೇರ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೋಡಿರಿ, ಇನ್ನೊಂದು ಥರ ಇದೊಂಥರ ಇನ್ನೊಂದು ಲಟ್ಟಿಸಿ ತೋರಿಸ್ತಾನೆ ನಿಮ್ಗೆ. ಸ್ವಲ್ಪ ತುಪ್ಪ ಹಾಕಿ ಬೇಯಿಸ್ಕೊಂಡು ಬಿಟ್ರೆ ಸಾಸ್ ಜೋಡಿ ತಿನ್ಬೋದು, ಬೇಕಾದ್ರೆ ಮೊಸರು ಹಚ್ಕೊಂಡು ತಿನ್ಬೋದು. ನಿಮಗೇನು ಯಾವುದ್ರ ಜೊತೆ ಹಚ್ಕೊಂಡು ತಿಂದ್ರೂ ಮತ್ತು ಹಂಗೆ ತಿಂದ್ರೂ ನಡಿತೈತೆ ರೀ ಇದು. ಅಂದರೆ ಎಲ್ಲ ಖಾರ ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಬೆಣ್ಣೆ ಎಲ್ಲ ಹಾಕಿ ಮಾಡಿರ್ತೈತೆ ಏನೂ ಅದ್ರ ಜೊತೆಗೆ ಬೇಕಾಗೋದಿಲ್ಲ. ಬಿಸಿ ಬಿಸಿದು ಹಂಗೆ ತಿಂದರೂ ಬರ್ತೈತಿ, ಟೊಮೆಟೊ ಸಾಸ್ ಜೋಡಿ ತಿಂದ್ರೂ ಭಾರಿ ಟೇಸ್ಟ್ ಆಗ್ತಾವೆ ನೋಡಿರಿ. ನೋಡಿರಿ, ಈ ಥರ ತೆಗ್ದೇನಿ. ಇನ್ನೊಂದು ಬೇಸು ತೋರಿಸ್ತಾನೆ ನಿಮಗೆ. ನೋಡಿರಿ, ಭಾರಿ ಟೇಸ್ಟ್ ಆಗ್ತಾವೆ, ನೀವು ಟ್ರೈ ಮಾಡಿರಿ. ಇನ್ನೊಂದು ತುಂಬ ತೋರಿಸ್ತಾನು. ಈ ಥರ ತುಂಬಿ ಸ್ವಲ್ಪ ದಪ್ಪ ಬೇಸ ಲಟ್ಸ್ಕೋಬೇಕು ರೀ ಇವನ್ನ. ಭಾಳ ತೆಳು ಏನು ಮಾಡಬಾರ್ದು, ಸ್ವಲ್ಪ ದಪ್ಪ ಇದ್ರೇ ಪರೋಟ ಟೇಸ್ಟ್ ತಿನ್ನಕ್ಕೆ ಚಲೋ ಬರ್ತೈತಿ.
ನೋಡಿರಿ, ಇನ್ನೊಂದು ಥರ ಇನ್ನೊಂದು ಇನ್ನೊಂದು ಲಟ್ಟಿಸಿ ತೋರಿಸ್ತೇನೆ ನಿಮ್ಗೆ. ಇದು ಬೇದೈತಿ, ಚಲೋ ತಂಗೆ ಬೇಯಿಸ್ಕೊಂಡು ಬಿಸಿ ಬಿಸಿದು ಮಾಡ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಆಗ್ತೈತೆ ರೀ. ಇದೊಂಥರ ಮೋದಕ್ ಟೈಪ ತುಂಬ ತೋರಿಸ್ತಾನೆ ನೋಡಿರಿ ಇದೊಂದು. ನೋಡಿರಿ, ಈ ಥರ ಚಲೋ ತಂಗೆ ಬೇಯಿಸಿ ತುಪ್ಪ ಹಚ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಆಗ್ತೈತಿ. ನೀವು ಈ ಥರ ಮಾಡಿ ನೋಡಿರಿ, ಹೆಂಗಾಗೈತೆ ನಮ್ಗೆ ಕಮೆಂಟ್ದಾಗ ಹೇಳ್ರಿ. ನೋಡಿರಿ, ಇದೊಂಥರ ಭಾರಿ ಟೇಸ್ಟ್ ಆಗ್ತಾವಿವ. ಚಲೋ ತಂಗೆ ಬೇಯಿಸ್ಬೇಕು ರೀ ಮಾತ್ರ. ಅವೇನು ಹೊಟ್ಟೆ ಉಬ್ಬೋದಿಲ್ಲ, ಒಳಗೆಲ್ಲ ಸ್ಟಫಿಂಗ್ ಸ್ವಲ್ಪ ಫ್ಲವರ್ ಇರ್ತೈತೆ ಅನ್ನ ಹೊಟ್ಟೆ ಉಬ್ಬೋದಿಲ್ಲ. Thank you for watching. ಧನ್ಯವಾದಗಳು.